ನಮ್ಮೂರ ರೋಡು. ಇದರಿಂದ ಯಾರಿಗಾರು ಹಾನಿ ಆಗೋಕ್ಕೆ ಮುಂಚೆ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಆದಿ ಗಣೇಶ್. ಆ, ಈ ಜಾಗ ಬೇರೆ ಯಾವುದೂ ಅಲ್ಲ, ಬಸವನಹಳ್ಳಿ. ನಮ್ಮ ಕುಡುಗ್ರಹಳ್ಳಿಯಿಂದ ತೇಜಸ್ವಿ ಬರುವಂಥ ಜಾಗ ಬೇಲೂರು ರೋಡು. ಈ ರೋಡಲ್ಲಿ ರೋಡ್ ಚೆನ್ನಾಗಿರ್ಬೇಕಾದ್ರೆ ಎಷ್ಟೋ ಅಪಘಾತ ಆಗಿದೆ ನೋಡಿ. ಈ ಮಧ್ಯದಲ್ಲಿ ಒಂದು ಗುಂಡಿ ಬಿದ್ದಿದೆ. ಇದು ನಾರ್ಮಲಿ ಆಗಿ ಕಾಣಿಸಲ್ಲ. ನೀರು ನಿಂತಿದ್ರೆ ಸಡನ್ ಆಗಿ ಬೈಕರ್ಸು ಯಾರಾದರೂ ಬಂದರು ಅಂತ ತಿಳ್ಕೊಳ್ಳಿ, ಸ್ಕಿಡ್ ಆಗಿ ಪ್ರಾಣ ಅಪಾಯ ಆಗೋಂಥದ್ದು ಹಂಡ್ರೆಡ್ ಪರ್ಸೆಂಟ್ ಇದೆ. ಯಾಕಂದರೆ ಈ ರೋಡಲ್ಲಿ ತುಂಬ ಆಕ್ಸಿಡೆಂಟ್ ಆಗಿದೆ. ದಯವಿಟ್ಟು ಈ ಆ, ರಸ್ತೆ ಮಧ್ಯದಲ್ಲಿ ಆಗಿರೋ ಗುಂಡಿಗಳನ್ನ ಆದಷ್ಟು ಬೇಗ ಮುಚ್ಚಿ. ಮಳೆಗಾಲದಲ್ಲಿ ಗೊತ್ತಾಗಲ್ಲ, ಎಷ್ಟೋ ಪ್ರಾಣ ಹಾನಿ ಆಗೋಕೆ ಮುಂಚೆ ದಯವಿಟ್ಟು ಆ, ಗಮನದಲ್ಲಿ ತಗೊಂಡು ಶಾಸಕರಾಗಿರ್ಬೋದು, ಮುನ್ಸಿಪಾಲ್ಟಿ ಆಗಿರ್ಬೋದು, ಇಲ್ಲಿನ ಕೌನ್ಸಿಲರು ಆದಷ್ಟು ಬೇಗ ಇದನ್ನು ಮುಚ್ಚಿಸೋ ಅಂಥ ಕೆಲಸ ಮಾಡಿ. ಇಲ್ಲಿಂದ ತೇಜಸ್ವಿವರೆಗೂ ಕೆಲವು ಗುಂಡಿಗಳಾಗಿದೆ. ಗಾಡಿಗಳು ಬೇರೆ ಗಾಡಿನ ಅವಾಯ್ಡ್ ಮಾಡೋಕ್ಕೆ ಹೋದಾಗ ಬೈಕರ್ಸ್ಗಳಿಗೆ ಟಚ್ ಆಗ್ಬೋದು, ಸ್ಕಿಡ್ ಆಗಿ ಕೆಲವು ಪ್ರಾಣಗಳು ಹೋಗಿದೆ. ಅದರಿಂದ ಎಚ್ಚೆತ್ಕೊಂಡು ಈ ರೋಡ್ನ ದಯವಿಟ್ಟು ಪ್ಯಾಚ್ ಆದರೂ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.